ಇದು ಒಂದು ಬರ್ತ್ಡೇ ಪಾರ್ಟಿಯ ಕತೆ. ಈ ಪಾರ್ಟಿಯಲ್ಲಿ ಎಣ್ಣೆ, ಸ್ನಾಕ್ಸ್ ಎಲ್ಲವೂ ಇತ್ತು. ಆದ್ರೆ ಪೆಗ್ ಮೇಲೆ ಪೆಗ್ ಹಾಕಿ ಕಿಕ್ ಏರಿದ ಮೇಲೆ ಪಾರ್ಟಿನೇ ಲೂಟಿ ಆಗೋಯ್ತು. ಮನೆಯ ಹಾಲ್ನಲ್ಲಿ ಶುರುವಾದ ಈ ಪಾರ್ಟಿ ಬೆಡ್ರೂಮ್ ದಾಟಿ ಪೊಲೀಸ್ ಅಂಗಳ ತಲುಪಿತ್ತು.
ಈತನ ಹೆಸರು ಭರತ್. ಡಿಸೆಂಬರ್ ನಾಲ್ಕು ಅವತ್ತು ಇದೇ ಭರತ್ ಹುಟ್ಟುಹಬ್ಬ. ಬರ್ತ್ಡೇ ಅಂದ್ಮೇಲೆ ಪಾರ್ಟಿ ಇರ್ಲೇಬೇಕಲ್ವಾ? ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಪಾರ್ಟಿ ಪ್ಲಾನ್ ಮಾಡಿದ್ರು. ಮಣಿ ಎಂಬಾತನ ಮನೆಯಲ್ಲಿ ಸಭೆ ಕೂಡ ಸೇರಿದ್ರು. ಎಲ್ಲ ಸೇರಿ ಭರತ್ಗೆ ಕೇಕ್ ಕೂಡ ಕಟ್ ಮಾಡಿಸಿದ್ರು. ಓಪನ್ the bottle ಅಂತ ಕ್ಯಾಪ್ ಓಪನ್ ಮಾಡಿ ಪೆಗ್ ಮೇಲೆ ಪೆಗ್ ಹಾಕಿ ಏರ್ಸೋದಕ್ಕೆ ಶುರು ಮಾಡಿದ್ರು. ಈಗ್ಲೇ ನೋಡಿ ಅಸಲಿ ಕತೆ ಶುರುವಾಗೋದು. ಪಾರ್ಟಿ ಮುಗಿದ ಮೇಲೆ ಎಲ್ಲಾ ಫ್ರೆಂಡ್ಸ್ ಫ್ಲಾಟ್ ಆಗಿದ್ರೆ ಬರ್ತ್ಡೇ ಬಾಯ್ ಭರತ್ ಮಾತ್ರ ನಿದ್ದೆ ಮಾಡಿಲ್ಲ. ಸೀದಾ ಬೆಡ್ರೂಮ್ಗೆ ಹೋದ ಭರತ್ ಮಣಿ ಮನೆಯಲ್ಲಿದ್ದ ಸುಮಾರು ನಾನೂರ ಐವತ್ತು ಗ್ರಾಂ ಚಿನ್ನ ಕದ್ದು ಎಸ್ಕೇಪ್ ಆಗಿದ್ದ. ಅಷ್ಟಕ್ಕೂ ಮಣಿಗೆ ಮದುವೆ ಫಿಕ್ಸ್ ಆಗಿತ್ತು. ಅದಕ್ಕಾಗಿ ಚಿನ್ನಾಭರಣ ತಂದಿಡ್ಲಾಗಿತ್ತು. ಇನ್ನು ಅದೇ ಚಿನ್ನ ಕದ್ದ ಬಳಿಕ ಬಿಂದಾಸ್ ಆಗಿದ್ದ ಭರತ್ ಮತ್ತೊಬ್ಬ ಫ್ರೆಂಡ್ ಜೊತೆ ಪುಷ್ಪ ಸಿನಿಮಾನು ನೋಡಿದ್ದ. ಇನ್ನು ಮಣಿ ತಂದೆ ತಾಯಿ ಊರಿಂದ ಬಂದಾಗ ಕಳ್ಳತನ ಬಯಲಿಗೆ ಬಂದಿದೆ. ಇದೇ ವಿಚಾರವಾಗಿ ಭರತ್ನನ್ನ ಸುಬ್ರಹ್ಮಣ್ಯ ಠಾಣೆಗೆ ಕರೆದುಕೊಂಡು ಹೋಗಿ ದೂರು ಕೊಡಿಸಿದ್ದ. ನಂತರ ಎಲ್ಲಾ ಸ್ನೇಹಿತರನ್ನ ವಿಚಾರಣೆ ಮಾಡಿದಾಗ ಭರತ್ ಸತ್ಯ ಬಾಯ್ಬಿಟ್ಟಿದ್ದಾನೆ. ಅಷ್ಟಕ್ಕೂ ಏರೋನಾಟಿಕಲ್ ಇಂಜಿನಿಯರ್ ಆಗಿದ್ದ ಭರತ್ ತಿಂಗಳಿಗೆ ಎಂಬತ್ತು ಸಾವಿರ ದುಡಿತಿದ್ದ. ಹಣದ ಅವಶ್ಯಕತೆ ಇರಲಿಲ್ಲ. ದುರಾಸೆಗೆ ಬಿದ್ದಿದ್ದ ಭರತ್ ಚಿನ್ನ ಕಳ್ಳತನ ಮಾಡಿದ್ದ.
ಮಗನನ್ನ ವಿಚಾರಿಸಿದಾಗ ಮಗ ಇಲ್ಲೇ ಇರ್ತಾನೆ. ಆ ಸಂದರ್ಭದಲ್ಲಿ ಆತ ತನ್ನ ಮೂವರು ಸ್ನೇಹಿತರ ಜೊತೆಗೆ ಮನೆಯಲ್ಲಿ ಆ ರಾತ್ರಿ ಮಲಗಿದ್ದು, ನಂತರ ಬೆಳಗ್ಗೆ ಮತ್ತೆ ಬೀಗ ಹಾಕೊಂಡು ಐದನೇ ತಾರೀಕು ಬೆಳಗ್ಗೆ ಬೀಗ ಹಾಕೊಂಡು ಹೋಗಿರೋದಾಗಿ ತಿಳಿಸ್ತಾನೆ. ಸ್ನೇಹಿತರೇನಿದ್ರು ಅವರುಗಳ ಮೇಲೆ ಸಂಶಯನ ವ್ಯಕ್ತ ಮಾಡಿ ಆ ಸ್ನೇಹಿತರ ಪೈಕಿ ಒಬ್ಬ ನನ್ನ ಉತ್ತರಳ್ಳಿಯ ಮೂಕಾಂಬಿಕಾ ನಗರದ ಅಪಾರ್ಟ್ಮೆಂಟ್ ಒಂದರಲ್ಲಿ ಬಂಧಿಸಿ ಆತನನ್ನ ಕೂಲಂಕುಷವಾಗಿ ವಿಚಾರಣೆ ಮಾಡಿದಾಗ ಆತ ಈ ಕಳ್ಳತನ ಮಾಡಿರೋದನ್ನ ಒಪ್ಕೊಂಡಿದ್ದಾನೆ.
ಏನೇ ಹೇಳಿ, ನೀವು ಹೀಗೆ ಮನೆಯಲ್ಲಿ ಯಾರೂ ಇಲ್ಲ ಅಂತ ಫ್ರೆಂಡ್ಸ್ ನ ಪಾರ್ಟಿಗೆ ಕರೆಯೋ ಮುನ್ನ be alert. Dhruvaraj, crime bureau, Republic Kannada.
ಇದು ಒಂದು ಬರ್ತ್ಡೇ ಪಾರ್ಟಿಯ ಕತೆ. ಈ ಪಾರ್ಟಿಯಲ್ಲಿ ಎಣ್ಣೆ, ಸ್ನಾಕ್ಸ್ ಎಲ್ಲವೂ ಇತ್ತು. ಆದ್ರೆ ಪೆಗ್ ಮೇಲೆ ಪೆಗ್ ಹಾಕಿ ಕಿಕ್ ಏರಿದ ಮೇಲೆ ಪಾರ್ಟಿನೇ ಲೂಟಿ ಆಗೋಯ್ತು. ಮನೆಯ ಹಾಲ್ನಲ್ಲಿ ಶುರುವಾದ ಈ ಪಾರ್ಟಿ ಬೆಡ್ರೂಮ್ ದಾಟಿ ಪೊಲೀಸ್ ಅಂಗಳ ತಲುಪಿತ್ತು.
ಈತನ ಹೆಸರು ಭರತ್. ಡಿಸೆಂಬರ್ ನಾಲ್ಕು ಅವತ್ತು ಇದೇ ಭರತ್ ಹುಟ್ಟುಹಬ್ಬ. ಬರ್ತ್ಡೇ ಅಂದ್ಮೇಲೆ ಪಾರ್ಟಿ ಇರ್ಲೇಬೇಕಲ್ವಾ? ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಪಾರ್ಟಿ ಪ್ಲಾನ್ ಮಾಡಿದ್ರು. ಮಣಿ ಎಂಬಾತನ ಮನೆಯಲ್ಲಿ ಸಭೆ ಕೂಡ ಸೇರಿದ್ರು. ಎಲ್ಲ ಸೇರಿ ಭರತ್ಗೆ ಕೇಕ್ ಕೂಡ ಕಟ್ ಮಾಡಿಸಿದ್ರು. ಓಪನ್ the bottle ಅಂತ ಕ್ಯಾಪ್ ಓಪನ್ ಮಾಡಿ ಪೆಗ್ ಮೇಲೆ ಪೆಗ್ ಹಾಕಿ ಏರ್ಸೋದಕ್ಕೆ ಶುರು ಮಾಡಿದ್ರು. ಈಗ್ಲೇ ನೋಡಿ ಅಸಲಿ ಕತೆ ಶುರುವಾಗೋದು. ಪಾರ್ಟಿ ಮುಗಿದ ಮೇಲೆ ಎಲ್ಲಾ ಫ್ರೆಂಡ್ಸ್ ಫ್ಲಾಟ್ ಆಗಿದ್ರೆ ಬರ್ತ್ಡೇ ಬಾಯ್ ಭರತ್ ಮಾತ್ರ ನಿದ್ದೆ ಮಾಡಿಲ್ಲ. ಸೀದಾ ಬೆಡ್ರೂಮ್ಗೆ ಹೋದ ಭರತ್ ಮಣಿ ಮನೆಯಲ್ಲಿದ್ದ ಸುಮಾರು ನಾನೂರ ಐವತ್ತು ಗ್ರಾಂ ಚಿನ್ನ ಕದ್ದು ಎಸ್ಕೇಪ್ ಆಗಿದ್ದ. ಅಷ್ಟಕ್ಕೂ ಮಣಿಗೆ ಮದುವೆ ಫಿಕ್ಸ್ ಆಗಿತ್ತು. ಅದಕ್ಕಾಗಿ ಚಿನ್ನಾಭರಣ ತಂದಿಡ್ಲಾಗಿತ್ತು. ಇನ್ನು ಅದೇ ಚಿನ್ನ ಕದ್ದ ಬಳಿಕ ಬಿಂದಾಸ್ ಆಗಿದ್ದ ಭರತ್ ಮತ್ತೊಬ್ಬ ಫ್ರೆಂಡ್ ಜೊತೆ ಪುಷ್ಪ ಸಿನಿಮಾನು ನೋಡಿದ್ದ. ಇನ್ನು ಮಣಿ ತಂದೆ ತಾಯಿ ಊರಿಂದ ಬಂದಾಗ ಕಳ್ಳತನ ಬಯಲಿಗೆ ಬಂದಿದೆ. ಇದೇ ವಿಚಾರವಾಗಿ ಭರತ್ನನ್ನ ಸುಬ್ರಹ್ಮಣ್ಯ ಠಾಣೆಗೆ ಕರೆದುಕೊಂಡು ಹೋಗಿ ದೂರು ಕೊಡಿಸಿದ್ದ. ನಂತರ ಎಲ್ಲಾ ಸ್ನೇಹಿತರನ್ನ ವಿಚಾರಣೆ ಮಾಡಿದಾಗ ಭರತ್ ಸತ್ಯ ಬಾಯ್ಬಿಟ್ಟಿದ್ದಾನೆ. ಅಷ್ಟಕ್ಕೂ ಏರೋನಾಟಿಕಲ್ ಇಂಜಿನಿಯರ್ ಆಗಿದ್ದ ಭರತ್ ತಿಂಗಳಿಗೆ ಎಂಬತ್ತು ಸಾವಿರ ದುಡಿತಿದ್ದ. ಹಣದ ಅವಶ್ಯಕತೆ ಇರಲಿಲ್ಲ. ದುರಾಸೆಗೆ ಬಿದ್ದಿದ್ದ ಭರತ್ ಚಿನ್ನ ಕಳ್ಳತನ ಮಾಡಿದ್ದ.
ಮಗನನ್ನ ವಿಚಾರಿಸಿದಾಗ ಮಗ ಇಲ್ಲೇ ಇರ್ತಾನೆ. ಆ ಸಂದರ್ಭದಲ್ಲಿ ಆತ ತನ್ನ ಮೂವರು ಸ್ನೇಹಿತರ ಜೊತೆಗೆ ಮನೆಯಲ್ಲಿ ಆ ರಾತ್ರಿ ಮಲಗಿದ್ದು, ನಂತರ ಬೆಳಗ್ಗೆ ಮತ್ತೆ ಬೀಗ ಹಾಕೊಂಡು ಐದನೇ ತಾರೀಕು ಬೆಳಗ್ಗೆ ಬೀಗ ಹಾಕೊಂಡು ಹೋಗಿರೋದಾಗಿ ತಿಳಿಸ್ತಾನೆ. ಸ್ನೇಹಿತರೇನಿದ್ರು ಅವರುಗಳ ಮೇಲೆ ಸಂಶಯನ ವ್ಯಕ್ತ ಮಾಡಿ ಆ ಸ್ನೇಹಿತರ ಪೈಕಿ ಒಬ್ಬ ನನ್ನ ಉತ್ತರಳ್ಳಿಯ ಮೂಕಾಂಬಿಕಾ ನಗರದ ಅಪಾರ್ಟ್ಮೆಂಟ್ ಒಂದರಲ್ಲಿ ಬಂಧಿಸಿ ಆತನನ್ನ ಕೂಲಂಕುಷವಾಗಿ ವಿಚಾರಣೆ ಮಾಡಿದಾಗ ಆತ ಈ ಕಳ್ಳತನ ಮಾಡಿರೋದನ್ನ ಒಪ್ಕೊಂಡಿದ್ದಾನೆ.
ಏನೇ ಹೇಳಿ, ನೀವು ಹೀಗೆ ಮನೆಯಲ್ಲಿ ಯಾರೂ ಇಲ್ಲ ಅಂತ ಫ್ರೆಂಡ್ಸ್ ನ ಪಾರ್ಟಿಗೆ ಕರೆಯೋ ಮುನ್ನ be alert. Dhruvaraj, crime bureau, Republic Kannada.
ಇದು ಒಂದು ಬರ್ತ್ಡೇ ಪಾರ್ಟಿಯ ಕತೆ. ಈ ಪಾರ್ಟಿಯಲ್ಲಿ ಎಣ್ಣೆ, ಸ್ನಾಕ್ಸ್ ಎಲ್ಲವೂ ಇತ್ತು. ಆದ್ರೆ ಪೆಗ್ ಮೇಲೆ ಪೆಗ್ ಹಾಕಿ ಕಿಕ್ ಏರಿದ ಮೇಲೆ ಪಾರ್ಟಿನೇ ಲೂಟಿ ಆಗೋಯ್ತು. ಮನೆಯ ಹಾಲ್ನಲ್ಲಿ ಶುರುವಾದ ಈ ಪಾರ್ಟಿ ಬೆಡ್ರೂಮ್ ದಾಟಿ ಪೊಲೀಸ್ ಅಂಗಳ ತಲುಪಿತ್ತು.
ಈತನ ಹೆಸರು ಭರತ್. ಡಿಸೆಂಬರ್ ನಾಲ್ಕು ಅವತ್ತು ಇದೇ ಭರತ್ ಹುಟ್ಟುಹಬ್ಬ. ಬರ್ತ್ಡೇ ಅಂದ್ಮೇಲೆ ಪಾರ್ಟಿ ಇರ್ಲೇಬೇಕಲ್ವಾ? ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಪಾರ್ಟಿ ಪ್ಲಾನ್ ಮಾಡಿದ್ರು. ಮಣಿ ಎಂಬಾತನ ಮನೆಯಲ್ಲಿ ಸಭೆ ಕೂಡ ಸೇರಿದ್ರು. ಎಲ್ಲ ಸೇರಿ ಭರತ್ಗೆ ಕೇಕ್ ಕೂಡ ಕಟ್ ಮಾಡಿಸಿದ್ರು. ಓಪನ್ the bottle ಅಂತ ಕ್ಯಾಪ್ ಓಪನ್ ಮಾಡಿ ಪೆಗ್ ಮೇಲೆ ಪೆಗ್ ಹಾಕಿ ಏರ್ಸೋದಕ್ಕೆ ಶುರು ಮಾಡಿದ್ರು. ಈಗ್ಲೇ ನೋಡಿ ಅಸಲಿ ಕತೆ ಶುರುವಾಗೋದು.
ಪಾರ್ಟಿ ಮುಗಿದ ಮೇಲೆ ಎಲ್ಲಾ friends ಫ್ಲಾಟ್ ಆಗಿದ್ರೆ ಬರ್ತ್ಡೇ ಬಾಯ್ ಭರತ್ ಮಾತ್ರ ನಿದ್ದೆ ಮಾಡಿಲ್ಲ. ಸೀದಾ ಬೆಡ್ರೂಮ್ಗೆ ಹೋದ ಭರತ್ ಮಣಿ ಮನೆಯಲ್ಲಿದ್ದ ಸುಮಾರು ನಾನೂರ ಐವತ್ತು ಗ್ರಾಂ ಚಿನ್ನ ಕದ್ದು ಎಸ್ಕೇಪ್ ಆಗಿದ್ದ. ಅಷ್ಟಕ್ಕೂ ಮಣಿಗೆ ಮದುವೆ ಫಿಕ್ಸ್ ಆಗಿತ್ತು, ಅದಕ್ಕಾಗಿ ಚಿನ್ನಾಭರಣ ತಂದಿಡ್ಲಾಗಿತ್ತು. ಇನ್ನು ಅದೇ ಚಿನ್ನ ಕದ್ದ ಬಳಿಕ ಬಿಂದಾಸ್ ಆಗಿದ್ದ ಭರತ್ ಮತ್ತೊಬ್ಬ ಫ್ರೆಂಡ್ ಜೊತೆ ಪುಷ್ಪ ಸಿನಿಮಾನು ನೋಡಿದ್ದ. ಇನ್ನು ಮಣಿ ತಂದೆ ತಾಯಿ ಊರಿಂದ ಬಂದಾಗ ಕಳ್ಳತನ ಬಯಲಿಗೆ ಬಂದಿದೆ. ಇದೇ ವಿಚಾರವಾಗಿ ಭರತ್ನನ್ನ ಸುಬ್ರಹ್ಮಣ್ಯ ಠಾಣೆಗೆ ಕರೆದುಕೊಂಡು ಹೋಗಿ ದೂರು ಕೊಡಿಸಿದ್ದ. ನಂತರ ಎಲ್ಲಾ ಸ್ನೇಹಿತರನ್ನ ವಿಚಾರಣೆ ಮಾಡಿದಾಗ ಭರತ್ ಸತ್ಯ ಬಾಯ್ಬಿಟ್ಟಿದ್ದಾನೆ. ಅಷ್ಟಕ್ಕೂ ಏರೋನಾಟಿಕಲ್ ಇಂಜಿನಿಯರ್ ಆಗಿದ್ದ ಭರತ್ ತಿಂಗಳಿಗೆ ಎಂಬತ್ತು ಸಾವಿರ ದುಡಿತಿದ್ದ. ಹಣದ ಅವಶ್ಯಕತೆ ಇರಲಿಲ್ಲ. ದುರಾಸೆಗೆ ಬಿದ್ದಿದ್ದ ಭರತ್ ಚಿನ್ನ ಕಳ್ಳತನ ಮಾಡಿದ್ದ.
ಮಗನನ್ನ ವಿಚಾರಿಸಿದಾಗ ಮಗ ಇಲ್ಲೇ ಇರ್ತಾನೆ. ಆ ಸಂದರ್ಭದಲ್ಲಿ ಆತ ತನ್ನ ಮೂವರು ಸ್ನೇಹಿತರ ಜೊತೆಗೆ ಮನೆಯಲ್ಲಿ ಆ ರಾತ್ರಿ ಮಲಗಿದ್ದು, ನಂತರ ಬೆಳಗ್ಗೆ ಮತ್ತೆ ಬೀಗ ಹಾಕೊಂಡು ಐದನೇ ತಾರೀಕು ಬೆಳಗ್ಗೆ ಬೀಗ ಹಾಕೊಂಡು ಹೋಗಿರೋದಾಗಿ ತಿಳಿಸ್ತಾನೆ. ಸ್ನೇಹಿತರೇನಿದ್ರು ಅವರುಗಳ ಮೇಲೆ ಸಂಶಯನ ವ್ಯಕ್ತ ಮಾಡಿ ಆ ಸ್ನೇಹಿತರ ಪೈಕಿ ಒಬ್ಬ ನನ್ನ ಉತ್ತರಳ್ಳಿಯ ಮೂಕಾಂಬಿಕಾ ನಗರದ ಅಪಾರ್ಟ್ಮೆಂಟ್ ಒಂದರಲ್ಲಿ ಬಂಧಿಸಿ ಆತನನ್ನ ಕೂಲಂಕುಷವಾಗಿ ವಿಚಾರಣೆ ಮಾಡಿದಾಗ ಆತ ಈ ಕಳ್ಳತನ ಮಾಡಿರೋದನ್ನ ಒಪ್ಕೊಂಡಿದ್ದಾನೆ.
ಏನೇ ಹೇಳಿ, ನೀವು ಹೀಗೆ ಮನೆಯಲ್ಲಿ ಯಾರೂ ಇಲ್ಲ ಅಂತ friends ನ ಪಾರ್ಟಿಗೆ ಕರೆಯೋ ಮುನ್ನ be alert. Dhruvaraj, crime bureau, Republic Kannada.
ಇದು ಒಂದು ಬರ್ತ್ಡೇ ಪಾರ್ಟಿಯ ಕತೆ. ಈ ಪಾರ್ಟಿಯಲ್ಲಿ ಎಣ್ಣೆ, ಸ್ನಾಕ್ಸ್ ಎಲ್ಲವೂ ಇತ್ತು. ಆದ್ರೆ ಪೆಗ್ ಮೇಲೆ ಪೆಗ್ ಹಾಕಿ ಕಿಕ್ ಏರಿದ್ಮೇಲೆ ಪಾರ್ಟಿನೇ ಲೂಟಿ ಆಗೋಯ್ತು. ಮನೆಯ ಹಾಲ್ನಲ್ಲಿ ಶುರುವಾದ ಈ ಪಾರ್ಟಿ ಬೆಡ್ರೂಮ್ ದಾಟಿ police ಅಂಗಳ ತಲುಪಿತ್ತು.
ಈತನ ಹೆಸರು ಭರತ್. ಡಿಸೆಂಬರ್ ನಾಲ್ಕು ಅವತ್ತು ಇದೇ ಭರತ್ ಹುಟ್ಟುಹಬ್ಬ. ಬರ್ತ್ಡೇ ಅಂದ್ಮೇಲೆ ಪಾರ್ಟಿ ಇರ್ಲೇಬೇಕಲ್ವಾ? friends ಎಲ್ಲ ಸೇರ್ಕೊಂಡು ಪಾರ್ಟಿ ಪ್ಲಾನ್ ಮಾಡಿದ್ರು. ಮಣಿ ಎಂಬಾತನ ಮನೆಯಲ್ಲಿ ಸಭೆ ಕೂಡ ಸೇರಿದ್ರು. ಎಲ್ಲ ಸೇರಿ ಭರತ್ಗೆ ಕೇಕ್ ಕೂಡ ಕಟ್ ಮಾಡಿಸಿದ್ರು. ಓಪನ್ the bottle ಅಂತ ಕ್ಯಾಪ್ ಓಪನ್ ಮಾಡಿ ಪೆಗ್ ಮೇಲೆ ಪೆಗ್ ಹಾಕಿ ಏರ್ಸೋದಕ್ಕೆ ಶುರು ಮಾಡಿದ್ರು. ಈಗ್ಲೇ ನೋಡಿ ಅಸಲಿ ಕತೆ ಶುರುವಾಗೋದು. ಪಾರ್ಟಿ ಮುಗಿದ ಮೇಲೆ ಎಲ್ಲಾ friends ಫ್ಲಾಟ್ ಆಗಿದ್ರೆ ಬರ್ತ್ಡೇ ಬಾಯ್ ಭರತ್ ಮಾತ್ರ ನಿದ್ದೆ ಮಾಡಿಲ್ಲ. ಸೀದಾ ಬೆಡ್ರೂಮ್ಗೆ ಹೋದ ಭರತ್ ಮಣಿ ಮನೆಯಲ್ಲಿದ್ದ ಸುಮಾರು ನಾನೂರ ಐವತ್ತು ಗ್ರಾಂ ಚಿನ್ನ ಕದ್ದು ಎಸ್ಕೇಪ್ ಆಗಿದ್ದ. ಅಷ್ಟಕ್ಕೂ ಮಣಿಗೆ ಮದುವೆ ಫಿಕ್ಸ್ ಆಗಿತ್ತು, ಅದಕ್ಕಾಗಿ ಚಿನ್ನಾಭರಣ ತಂದಿಡ್ಲಾಗಿತ್ತು. ಇನ್ನು ಅದೇ ಚಿನ್ನ ಕದ್ದ ಬಳಿಕ ಬಿಂದಾಸ್ ಆಗಿದ್ದ ಭರತ್ ಮತ್ತೊಬ್ಬ ಫ್ರೆಂಡ್ ಜೊತೆ ಪುಷ್ಪ ಸಿನಿಮಾನು ನೋಡಿದ್ದ. ಇನ್ನು ಮಣಿ ತಂದೆ ತಾಯಿ ಊರಿಂದ ಬಂದಾಗ ಕಳ್ಳತನ ಬಯಲಿಗೆ ಬಂದಿದೆ. ಇದೇ ವಿಚಾರವಾಗಿ ಭರತ್ನನ್ನ ಸುಬ್ರಹ್ಮಣ್ಯ ಠಾಣೆಗೆ ಕರೆದುಕೊಂಡು ಹೋಗಿ ದೂರು ಕೊಡಿಸಿದ್ದ. ನಂತರ ಎಲ್ಲಾ ಸ್ನೇಹಿತರನ್ನ ವಿಚಾರಣೆ ಮಾಡಿದಾಗ ಭರತ್ ಸತ್ಯ ಬಾಯ್ಬಿಟ್ಟಿದ್ದಾನೆ.
ಅಷ್ಟಕ್ಕೂ ಏರೋನಾಟಿಕಲ್ ಇಂಜಿನಿಯರ್ ಆಗಿದ್ದ ಭರತ್ ತಿಂಗಳಿಗೆ ಎಂಬತ್ತು ಸಾವಿರ ದುಡಿತಿದ್ದ. ಹಣದ ಅವಶ್ಯಕತೆ ಇರಲಿಲ್ಲ. ದುರಾಸೆಗೆ ಬಿದ್ದಿದ್ದ ಭರತ್ ಚಿನ್ನ ಕಳ್ಳತನ ಮಾಡಿದ್ದ.
ಪುನಃ ವಿಚಾರಿಸಿದಾಗ ಮಗ ಇಲ್ಲೇ ಇರ್ತಾನೆ. ಆ ಸಂದರ್ಭದಲ್ಲಿ ಆತ ತನ್ನ ಮೂವರು ಸ್ನೇಹಿತರ ಜೊತೆಗೆ ಮನೆಯಲ್ಲಿ ಆ ರಾತ್ರಿ ಮಲಗಿದ್ದು, ನಂತರ ಬೆಳಗ್ಗೆ ಮತ್ತೆ ಬೀಗ ಹಾಕೊಂಡು ಐದನೇ ತಾರೀಕು ಬೆಳಗ್ಗೆ ಬೀಗ ಹಾಕೊಂಡು ಹೋಗಿರೋದಾಗಿ ತಿಳಿಸ್ತಾನೆ. ಸ್ನೇಹಿತರೇನಿದ್ರು ಅವರುಗಳ ಮೇಲೆ ಸಂಶಯನ ವ್ಯಕ್ತ ಮಾಡಿ ಆ ಸ್ನೇಹಿತರ ಪೈಕಿ ಒಬ್ಬ ನನ್ನ ಉತ್ತರಳ್ಳಿಯ ಮೂಕಾಂಬಿಕಾ ನಗರದ ಅಪಾರ್ಟ್ಮೆಂಟ್ ಒಂದರಲ್ಲಿ ಬಂಧಿಸಿ ಆತನನ್ನ ಕೂಲಂಕುಷವಾಗಿ ವಿಚಾರಣೆ ಮಾಡಿದಾಗ ಆತ ಈ ಕಳ್ಳತನ ಮಾಡಿರೋದನ್ನ ಒಪ್ಕೊಂಡಿದ್ದಾನೆ.
ಏನೇ ಹೇಳಿ, ನೀವು ಹೀಗೆ ಮನೆಯಲ್ಲಿ ಯಾರೂ ಇಲ್ಲ ಅಂತ ಫ್ರೆಂಡ್ಸ್ನ ಪಾರ್ಟಿಗೆ ಕರೆಯೋ ಮುನ್ನ be alert. Dhruvaraj, crime bureau, Republic Kannada.